ಓಂ ಭೂಂ ಬುಧಾಯ ನಮಃ. ಓಂ ನಮೋ ನಾರಾಯಣಾಯ ಶ್ರೀಕೃಷ್ಣಾಯ ನಮಃ. ನಮಸ್ತೆ ವೀಕ್ಷಕರೇ. ವೀಕ್ಷಕರೇ, ಇವತ್ತು ಬುಧ ಕುಂಭರಾಶಿಯನ್ನು ಬಿಟ್ಟು ಮೀನರಾಶಿ ಪ್ರವೇಶ ಆಗ್ತಾ ಇದೆ. ಸೊ ಏಳನೇ ತಾರೀಕು ಮಾರ್ಚ್ ಪ್ರವೇಶ ಆದರೆ ಇಪ್ಪತ್ತಾರನೇ ತಾರೀಕು ಮಾರ್ಚ್ವರೆಗೂ ಕೂಡ ಬುಧ ಮೀನರಾಶಿನಲ್ಲಿ ಫಲ ಕೊಡ್ತಾನೆ. ಯಾರಿಗೆ ದಶಾ ಭುಕ್ತಿ ಅಂತರ್ಭುಕ್ತಿನಲ್ಲಿ ಬುಧ ನಡೆಯುತ್ತೋ ನಾವು ಹೇಳ್ತಕ್ಕಂಥ ಫಲ ಒಂದು ಹದಿನೈದು ಪರ್ಸೆಂಟಷ್ಟು ನಿಮಗೆ ಬರುತ್ತೆ. ಸೊ ಜೀವನದಲ್ಲಿ ಜಾತಕದಲ್ಲಿ ಯಾವ ವ್ಯಕ್ತಿಗೆ ಬುಧ ಟ್ರಿಗರ್ ಆಗ್ತಾನೋ ಜೀವನದಲ್ಲಿ ಜ್ಯೋತಿಷ್ಯ ಕೇಳ್ತಾರೆ, ಜ್ಯೋತಿಷ್ಯ ಕಲಿತಾರೆ, ಮತ್ತು ಅಳವಡಿಸ್ಕೋತಾರೆ. That is secret. Budha important. ಏನಕ್ಕೆ ಬುಧ ಇಂಪಾರ್ಟೆಂಟು? ಬುಧ ಬುದ್ಧಿಗೆ ಕಾರಕ. ಬುದ್ಧಿ ನೆಟ್ಗಿದ್ರೆ ಜೀವನದಲ್ಲಿ ಅವನು ಒಳ್ಳೆ ಹಾದಿಗೆ ಹೋಗ್ಬೋದು, ಜೀವನದಲ್ಲಿ ಚೆನ್ನಾಗಿರ್ಬೋದು. ಬುದ್ಧಿನೇ ನೆಟ್ಟಗಿಲ್ಲ, ಅವ್ನಿಗೇನೇ ಹೇಳಿದರೂ ವೇಸ್ಟ್. ಅದಕ್ಕೆ ಬುಧ ಜಾತಕದಲ್ಲಿ ಟ್ರಿಗರ್ ಆಗಬೇಕು ಅಂತ ಹೇಳ್ತಾರೆ. ಟ್ರಿಗರ್ ಅದಿಲ್ಲ ಅಂದರೆ ನಾವು ಹೇಳ್ತಕ್ಕಂಥ ಜ್ಯೋತಿಷ್ಯ ಬುಧನಿಂದ, ನೀವು ಕೇಳ್ತಕ್ಕಂಥದ್ದು ಬುಧನಿಂದ, ಪ್ರಚಾರ ಬುಧನಿಂದ, ಮಾತು ಬುಧನಿಂದ. ಸೊ ಪ್ರತಿಯೊಂದು ಬುಧನಿಂದ ಬಂದಿರತಕ್ಕಂಥದ್ದು. ಬುಧನೂ ಕೂಡ ಈ ಅಸ್ಟ್ರಾಲಜಿಗೆ ಕಾರಕ. ಎಷ್ಟೋ ಜನ ಈ ಶಾಸ್ತ್ರ ಗೊತ್ತಿಲ್ಲ ಅಂದ್ರೇನು ಬದುಕಕ್ಕಾಗಲ್ವಾ ಅಂತಾರೆ. ಹಣೆ ಬರ ಇದ್ದಂಗೆ ನಡೆಯುತ್ತೆ, ನಾವು ಹೋಗ್ಬೋದಲ್ಲ, ಏನು ಅಸ್ಟ್ರಾಲಜಿನೇ ಬೇಕಾ ಅಂತಾರೆ. ನಾನು ಹೇಳ್ತಕ್ಕಂಥದ್ದು ಹೌದು, ಸತ್ಯನೇ, ಹಣೆ ಬರ ಇದ್ದಂಗೆ ನಡೀತಕ್ಕಂಥದ್ದು, ಅದರಲ್ಲಿ ಯಾವುದೇ ಡೌಟ್ ಇಲ್ಲ. ಆದರೆ ಕೆಲವೊಂದು ಶಾಸ್ತ್ರಗಳನ್ನ ನಾವು ತಿಳ್ಕೊಂಡಿಲ್ಲ ಅಂದರೆ ಏನಾಗುತ್ತೆ ಅಂದರೆ ನಷ್ಟ ಆಗತ್ತೆ. ಇದು ಯಾವ ರೀತಿ ನಷ್ಟ ಅಂದರೆ ನೋಡಿ, ಒಬ್ಬ ವ್ಯಕ್ತಿಗೆ ಬಿಸ್ನೆಸ್ ಮಾಡೋ ಆಸೆ ಇರುತ್ತೆ, ಬಿಸ್ನೆಸ್ ಮಾಡೋ ಆಸೆ ಇರುತ್ತೆ. ಓಕೆ, ಅವನಿಗೆ ಶಾಸ್ತ್ರ ಗೊತ್ತಿಲ್ಲ, ನಾನು ಶಾಸ್ತ್ರ ನಂಬಲ್ಲ ಇರ್ಬೋದು, ಓಕೆ. ಹಣೆ ಬರ ಇದ್ದಂಗೆ ನಡೆಯುತ್ತೆ ಸತ್ಯ, ನಾನು ಬಿಸ್ನೆಸ್ ಮಾಡ್ತೀನಿ ಸತ್ಯ, ಓಕೆ. ಭಗವಂತ ಏನು ಮಾಡ್ತಾನೆ ಅಂದರೆ ಬಿಸ್ನೆಸ್ ಮಾಡೋ ಇಚ್ಛೆ ಇದೆಯಾ ನೋಡ್ತಾನೆ, ಸರಿ ನೀವು ದುಡ್ಡು ಹಾಕ್ತೀರಾ, ನಿಮ್ಮ ಹಣೆ ಬರದಲ್ಲಿ ಫೇಲ್ ಆ್ಯಂಡ್ ಪಾಸ್ ಅಂತ ಇರುತ್ತೆ, ಗುಡ್ ಆರ್ ಬ್ಯಾಡ್. ಗುಡ್ ಇದ್ದರೆ ಅದಕ್ಕೆ ಫಲ ಕೊಡ್ತಾನೆ, ಬ್ಯಾಡ್ ಇದ್ದರೆ ಲಾಸ್ ಮಾಡಿಸ್ತಾನೆ. ಈ ಲಾಸ್ ಅನ್ನೋದು ನಿಮಗೆ ಗೊತ್ತಿರಲ್ಲ, ಯಾಕೆಂದರೆ ಭಗವಂತಂಗೆ ಗೊತ್ತು. ಆ ಭಗವಂತ ಏನು ಕೊಟ್ಟಿದ್ದಾನೆ ನಮಗೆ, ಲಾಸ್ ಕೊಟ್ಟಿದ್ದಾನ ಪ್ರಾಫಿಟ್ ಕೊಟ್ಟಿದ್ದಾನ, ಓನ್ಲಿ ಜಾತಕಾಸ್. ಯಾರು ಹಣೆ ಬರನ ನಂಬಲ್ಲ ಅಥವಾ ಜ್ಯೋತಿಷ್ಯ ನಂಬಲ್ಲ, ಅಸ್ಟ್ರಾಲಜಿ ನಂಬಲ್ಲ ಅನ್ನೋರು, ನಾನು ಪ್ರಯತ್ನ ಪಟ್ಟೆ ಅದನ್ನು ದುಡ್ಡು ಮಾಡ್ಕೋತೀನಿ, ಕಷ್ಟಪಟ್ಟೆ ದುಡ್ಡು ಮಾಡ್ಕೋತೀನಿ ಅನ್ನೋರಿಗೆ ನನ್ನ ಆನ್ಸರ್. ಎಷ್ಟೋ ಜನಕ್ಕಿದಿದೆ ಸಮಸ್ಯೆ, ಯಾಕೆಂದರೆ ಎಲ್ಲ ಕಡೆ ಸ್ವಲ್ಪ ರಾಶಿ ಭವಿಷ್ಯ ಹೇಳಿ ಯಾಮರ್ಸ್ತಕ್ಕಂಥದ್ದು ಇದ್ದೇ ಇದೆ. ಅದರಿಂದ ಎಲ್ಲ ಏನಾಗುತ್ತೆ, ಶಾಸ್ತ್ರ ನಂಬಲ್ಲ, ಎಲ್ಲರೂ ಒಂದೇ ಬಕೆಟ್ಗೆ ಹಾಕಿ ತೂಗು ಎಲೆ ಸ್ವಲ್ಪ ಕಷ್ಟ ಆಗಿರ್ತಕ್ಕಂಥದ್ದು. ಸೊ ನೋಡಿ, ಕಳೆದ ಐದು ವರ್ಷಗಳಿಂದ ನಾನು ಲಗ್ನ ಅಂತಲೇ ಹೇಳ್ಕೊಬಂದಿದ್ದೀನಿ. ಇದುವರೆಗೂ ಕೂಡ ನಾನು ರಾಶಿ ತೊಗೊಂಡಿಲ್ಲ. ಏಕೆಂದರೆ ರಾಶಿ ಭವಿಷ್ಯ ಅಂತಕ್ಕಂಥದ್ದಿಲ್ಲ, ರಾಶಿಯಿಂದ ಯಾವ ಗ್ರಹನೂ ಕೌಂಟ್ ಆಗಲ್ಲ. ಲಗ್ನ ಅಂತಲೇ ಹೇಳ್ತಾ ಇದ್ದೀನಿ. ಇವತ್ತಲ್ಲ ನಾಳೆ ಜನಗಳು ಕಂಪ್ಲೀಟಾಗಿ ಲಗ್ನ ನಂಬತಕ್ಕಂಥ ಒಂದು ಇಯರ್ ಬಂದೇ ಬರುತ್ತೆ, ಅದು ನಡೆದೇ ನಡೆಯುತ್ತೆ. ಯಾಕೆಂದರೆ ಸತ್ಯಕ್ಕೆ ಸಾವಿಲ್ಲ, ಅದು ಸುಳ್ಳಿಗೆ ಮಾತ್ರ. ನಾನು ಇವತ್ತು ಐದು ವರ್ಷದಿಂದ ಬಡ್ಕೋತಾ ಇದ್ದೀನಿ ಲಗ್ನ ಅಂತ. ಮುಂದೆ ಒಂದಿನ ಜನಗಳಿಗೆ ಗೊತ್ತಾಗಲೇಬೇಕು, ಇಡೀ ವರ್ಲ್ಡಿಗೆ ಗೊತ್ತಾಗಬೇಕು ಲಗ್ನ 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 ಅಂದ್ರೆ ಏನು ಅಂತ. ರಾಶಿ ಇವತ್ತು ನಂಬ್ತಾರೆ, ಎಷ್ಟು ದಿನ, ಅದಕ್ಕೊಂದು ಕಾಲ. ಆ ರಾಶಿ ಭವಿಷ್ಯಕ್ಕೂ ಒಂದು ಟೈಮ್ ಬಂದಾಗ ಕತ್ತರಿಸ್ಕೊಂಡು ಬಿದ್ದೋಗುತ್ತೆ, ಆದರೂ ಫಲ ಇಲ್ಲ ಅಂದ್ಬಿಟ್ಟು. ಲಗ್ನ ಬಂದಾಗ ನಿಮಗೆಲ್ಲ ಅರ್ಥ ಆಗುತ್ತೆ. ಯಾಕೆಂದರೆ ಸತ್ಯ ಅನ್ನೋದನ್ನು ಜನ ಬೇಗ ನಂಬಲ್ವಂತೆ. ಶಾಸ್ತ್ರದಲ್ಲೇ ಹೇಳಿದ್ದಾನೆ ಭಗವಂತ, ಸುಳ್ಳನ್ನ ಬೇಗ ನಂಬ್ಕೊಂಡ್ಬಿಡ್ತಾರಂತೆ, ಸತ್ಯನ ಇವತ್ತಲ್ಲ ನಾಳೆ ನಂಬೇ ನಂಬ್ತಾರಂತೆ. ಯಾರು ನಂಬಲ್ಲ ಅಂತ ಹೇಳ್ತಾರೆ ಅವರು. ನಾನು ಹೇಳ್ತಾ ಇರೋದು, ನಾನು ಜ್ಯೋತಿಷ್ಯ ನಂಬಲ್ಲ, ಶಾಸ್ತ್ರ ನಂಬಲ್ಲ, ದೇವರು ನಂಬಲ್ಲ, ಒಂದಲ್ಲ ಒಂದಿನ ನಂಬಲೇಬೇಕು. ಅದೇ ರೂಲ್ ಭಗವಂತ ಮಾಡಿರ್ತಕ್ಕಂಥದ್ದು. ಏನಕ್ಕೆ ನಂಬಲ್ಲ ಎಲ್ಲ? ಕಲಿ ಪ್ರವೇಶ. ಈ ಕಲಿ ಪ್ರವೇಶ ಅಂತಕ್ಕಂಥದ್ದು ಮನುಷ್ಯನನ್ನು ಹಾಳು ಮಾಡೋಕ್ಕೆ ಈ ಕಲಿಯುಗ ಬಂದಿರತಕ್ಕಂಥದ್ದು. ತಪ್ಪು ತಿಳುವಳಿಕೆಗಳು ಕೊಟ್ಟು, ಮೂಢನಂಬಿಕೆಗಳನ್ನ ಕೊಟ್ಟು ಒಬ್ಬೊಬ್ಬರು ಧ್ವಂಸ ಧ್ವಂಸ ಆಗೋಗ್ಬಿಡ್ಬೇಕು. ಅದರಲ್ಲಿ ಯಾರು ಪುಣ್ಯ ಇರುತ್ತೆ ಅವ್ರು ನಂಬ್ತಾರೆ, ಒಳ್ಳೆ ದಾರಿಗೆ ಬಂದೇ ಬರ್ತಾರೆ ಅಂತ ಶಾಸ್ತ್ರದಲ್ಲಿ ಶ್ರೀಕೃಷ್ಣ ಭಗವಂತ ಹೇಳಿರ್ತಕ್ಕಂಥದ್ದು. ಓಕೆ, ಇರಲಿ ಅದು. ಹನ್ನೆರಡು ಲಗ್ನ ನೋಡ್ಕೊಂಡು ಹೋಗೋಣ ಏನಿದೆ ಅಂತ. ಫಸ್ಟ್ ಒನ್ ಮೇಷ ಲಗ್ನದವ್ರಿಗೆ ಹೇಗಿದೆ? ಮೇಷ ಲಗ್ನದವ್ರಿಗೆ ಸ್ವಲ್ಪ ಎಜುಕೇಷನ್ ಕ್ರೈಟೀರಿಯಾದಲ್ಲಿ ಸ್ವಲ್ಪ ಓದಿದ್ದೆಲ್ಲ ಮರ್ತೋಗ್ತಕ್ಕಂಥದ್ದು, ಎಕ್ಸ್ಪೆಕ್ಟೆಡ್ ಮಾರ್ಕ್ಸ್ ಕಡಿಮೆ ಆಗ್ತಕ್ಕಂಥದ್ದು ಕಂಡು ಬರ್ತಾ ಇದೆ. ಜಾಬಲ್ಲಿರ್ತಕ್ಕಂಥವ್ರಿಗೆ ಸಿಕ್ಕಾಬಟ್ಟೆ ಪ್ರೆಷರ್ ಲೋಡ್ ಹೆಚ್ಚಾಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಕಿರಿಕಿರಿ ಹೆಚ್ಚಾಗುತ್ತೆ, ಸ್ವಲ್ಪ ಖರ್ಚುಗಳು ಕೂಡ ಹೆಚ್ಚಾಗುತ್ತೆ. ವಿದೇಶಕ್ಕೆ ಹೋಗೋರಿಗೆ ಸ್ವಲ್ಪ ಒಳ್ಳೆ ಟೈಮ್. ಹಾಗೆ ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಲಾಸ್ ಆಗ್ತಕ್ಕಂಥ ಒಂದು ಟೈಮು, ಹುಷಾರಾಗಿರಿ, ಇನ್ವೆಸ್ಟ್ಮೆಂಟ್ ಮಾಡೋಕ್ಕೆ ಹೋಗಬೇಡಿ. ಸೊ ಹಾಗೆ ಮ್ಯಾರಿಡ್ ಲೈಫಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ಗಲಾಟೆಗಳು ವಿಪರೀತವಾಗಿ ತೋರಿಸ್ತಾ ಇದೆ. ಫೈನಾನ್ಷಿಯಲ್ ಗಲಾಟೆ ಆಗಿರ್ಬೋದು, ಮ ಫಿಸಿಕಲ್ ರಿಲೇಟೆಡ್ ಗಲಾಟೆ ಆಗಿರ್ಬೋದು, ಸ್ವಲ್ಪ ಹೆಚ್ಚಾಗಿ ತೋರಿಸ್ತಾ ಇದೆ. ಸಮಾಧಾನವಾಗಿರಿ. ಸ್ವಲ್ಪ ಆರೋಗ್ಯ ಕೂಡ ಕೆಡ್ತಕ್ಕಂಥ ತೋರಿಸ್ತಾ ಇದೆ. ವಿಪರೀತ ಸ್ಕಿನ್ ಅಲರ್ಜೀಸು, ಸ್ವಲ್ಪ ಇನ್ಸ್ಪೆಕ್ಷನ್ಸ್ ಕೂಡ ಜಾಸ್ತಿ ಆಗ್ತಕ್ಕಂಥದ್ದು ಕಂಡು ಬರ್ತಾ ಇದೆ. ನೆಕ್ಸ್ಟು ವೃಷಭ ಲಗ್ನ. ವೃಷಭ ಲಗ್ನದವ್ರಿಗೆ ಬಹಳ ಅನುಕೂಲಕರವಾಗಿರ್ತಕ್ಕಂಥ ಸಮಯ. Education is excellent. ಜಾಬಲ್ಲಿರ್ತಕ್ಕಂಥವ್ರಿಗೆ increment time ಏನಾದರೂ ಇದ್ದರೆ ಇಂಕ್ರಿಮೆಂಟ್ ಆಗುತ್ತೆ, ತುಂಬ ಲಾಭದ ಸಮಯ. ಬಿಸ್ನೆಸ್ಸಲ್ಲಿರ್ತಕ್ಕಂಥವ್ರಿಗೆ ಸಿಕ್ಕಾಪಟ್ಟೆ ಹಣ ರೊಟೇಷನ್ ಆಗುತ್ತೆ, ಒಳ್ಳೆ ಲಾಭ ಲಾಭ ಲಾಭ, ಲಂಸಮ್ ಹಣ ಬರ್ತಕ್ಕಂಥದ್ದು ತೋರಿಸ್ತಾ ಇದೆ ಈ ಮಂತಲ್ಲಿ.
ಹಾಗೆ ಮದುವೆ ಜೀವನದಲ್ಲಿ ತುಂಬ ಖುಷಿಯಾದ ವಾತಾವರಣ ಬರ್ತಕ್ಕಂಥದ್ದು, ಗಲಾಟೆ ಇದ್ದರೆ ಕಡಿಮೆ ಆಗ್ತಕ್ಕಂಥದ್ದು, ಹೊಸ ವಧು ವರರನ್ನ ಹುಡುಕ್ತಾ ಇದ್ದರೆ ಮದುವೆಗೆ ಸೂಪರಾಗಿ ಸೆಟ್ ಆಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಆರೋಗ್ಯ ಎಕ್ಸಲೆಂಟ್ ಆರೋಗ್ಯ, ಸಮಸ್ಯೆ ಬಂದಲ್ಲಿ ಒಳ್ಳೊಳ್ಳೆ ಮೆಡಿಸಿನ್ ಸಿಕ್ಕಿ ಅದು ಸಾಲ್ವ್ ಆಗ್ತಕ್ಕಂಥದ್ದು ಗೋಚಾರ ರೀತಿ ತೋರಿಸ್ತಾ ಇದೆ. ನೆಕ್ಸ್ಟ್ ಹಾಗೆ ಮಿಥುನ ಲಗ್ನ. ಮಿಥುನ ಲಗ್ನದವರಿಗೆ ಎಜುಕೇಷನ್ ಮುನ್ನಡೆ, ನೇಮ್ ಆ್ಯಂಡ್ ಫೇಮ್ ಬರ್ತಕ್ಕಂಥ ಸಮಯ ತುಂಬ ಚೆನ್ನಾಗಿ ಮಾಡ್ತಾರೆ. ಜಾಬಲ್ಲಿರ್ತಕ್ಕಂಥವ್ರಿಗೆ ಮೀಡಿಯಮ್ ಗುಡ್, ಹೆಸರು ಕೀರ್ತಿ ಪ್ರತಿಷ್ಠೆ ಬರ್ತಕ್ಕಂಥ ಸಮಯ, ಪ್ರಮೋಷನ್ ಆಗ್ತಕ್ಕಂಥ ಸಾಧ್ಯತೆ ಅಥವಾ ಮಾತುಕತೆ. ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಹಣ ರೊಟೇಷನ್ ಆಗುತ್ತೆ, ಸ್ವಲ್ಪ ಲಾಭದ ವಿಷಯದಲ್ಲಿ ಕಡಿಮೆ ಇರುತ್ತೆ, ಬಟ್ ಗುಡ್ ಟೈಮ್. ಹಾಗೆ ಮದುವೆ ಜೀವನದಲ್ಲಿ ವಿಪರೀತ ಈಗೋ ಕ್ಲ್ಯಾಶ್ ಆಗ್ತಕ್ಕಂಥದ್ದು, ನಾ ಎಲ್ಲದಕ್ಕೂ ನಾನೇ ನನ್ನೇ ದೇವರು ಅಂತಕ್ಕಂಥದ್ದು, ಸ್ವಲ್ಪ ಮೈಂಡ್ಸೆಟ್ ಹೆಚ್ಚಾಗ್ತಕ್ಕಂಥದ್ದು, ಎಲ್ಲದನ್ನು ನಾನೇ ನೋಡ್ಕೋತೀನಿ, ನಾನು ಹೇಳ್ದಂಗೆ ಕೇಳಬೇಕು, ಈ ರೀತಿ ಒಂದು ಮನಸ್ತಾಪಗಳು ಫ್ಯಾಮಿಲಿಲಿ ಜಾಸ್ತಿ ಆಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಸಮಾಧಾನವಾಗಿರಿ. ಸ್ವಲ್ಪ ಆರೋಗ್ಯ ಅಷ್ಟು ಚೆನ್ನಾಗಿಲ್ಲ, ಆರೋಗ್ಯದ ಕಡೆ ಗಮನ ಕೊಟ್ಕೊಳ್ಳಿ. ನೆಕ್ಸ್ಟ್ ಕರ್ಕಾಟಕ ಲಗ್ನ. ಕರ್ಕಾಟಕ ಲಗ್ನದವ್ರಿಗೆ ಸಣ್ಣ ಪುಟ್ಟ ಪ್ರವಾಸಗಳು ತೋರಿಸ್ತಾ ಇದೆ, ಹೋಗೋರು ಹೋಗ್ಬೋದು, ಟ್ರಿಪ್ ಎಕ್ಸೆಟ್ರಾ. ದೇವಸ್ಥಾನಗಳಿಗೆ ಟ್ರಿಪ್ ಹೆಚ್ಚಾಗಿ ಅಥವಾ ಓಡಾಡ್ತಕ್ಕಂಥ ಒಂದು ಟೈಮು ಬಸ್ಸಲ್ಲೋ ಕಾರಲ್ಲೋ ನಡ್ಕೊಂಡು ಸ್ವಲ್ಪ ಹೆಚ್ಚಾಗಿ ತೋರಿಸ್ತಾ ಇದೆ ಕರ್ಕಾಟಕ ಲಗ್ನದವ್ರಿಗೆ. ಎಜುಕೇಷನ್ ಸಾಧಾರಣವಾಗಿದೆ. ಜಾಬಲ್ಲಿರ್ತಕ್ಕಂಥವ್ರಿಗೆ ಚೇಂಜ್ ಆಫ್ ಮೈಂಡ್ ಸೆಟ್ ಹೆಚ್ಚಾಗಿ ಬರುತ್ತೆ, ಪ್ರೆಷರ್ ಲೋಡ್ ಹೆಚ್ಚಾಗಿರುತ್ತೆ, ಸ್ವಲ್ಪ ಸಾಧಾರಣವಾಗಿರ್ತಕ್ಕಂಥ ಟೈಮು. ಬಿಸ್ನೆಸ್ ಮಾಡೋರಿಗೆ ನಾರ್ಮಲ್ ಹಣ ಬರುತ್ತೆ, ಸ್ವಲ್ಪ ಹೆಚ್ಚಾಗಿ ಬರೋದಿಲ್ಲ, ಸ್ವಲ್ಪ ಒದ್ದಾಟ, ಖರ್ಚುಗಳು ಹೆಚ್ಚಿರುತ್ತೆ. ಹಾಗೆ ಮದುವೆ ಜೀವನದಲ್ಲಿ ಮೀಡಿಯಮ್ ಆಗಿರ್ತಕ್ಕಂಥದ್ದು ತೋರಿಸ್ತಾ ಇದೆ. ಹಿರಿಯರಿಂದ ಏನಾರ ಗಲಾಟೆ ಇದ್ದರೆ ಸಾಲ್ವ್ ಆಗುತ್ತೆ, ಇಲ್ಲಾಂದರೆ ಹಿರಿಯರಿಂದನೇ ಮಾತುಕತೆ ಕೆಟ್ಟೋಗುತ್ತೆ, ಎರಡರಲ್ಲೊಂದು. ಆರೋಗ್ಯ ತುಂಬ ಚೆನ್ನಾಗಿರುತ್ತೆ, ಬಟ್ ಮಾನಸಿಕವಾಗಿ ಸ್ವಲ್ಪ ಕರ್ಕಾಟಕ ಲಗ್ನದವ್ರಿಗೆ ತೋರಿಸ್ತಾ ಇದೆ, ಸ್ವಲ್ಪ ಮಾನಸಿಕವಾಗಿ ನೋಡ್ಕೊಳ್ಳಿ ಅಷ್ಟೆ. ನೆಕ್ಸ್ಟ್ ಸಿಂಹಲಗ್ನ. ಸಿಂಹಲಗ್ನದವ್ರಿಗೆ ಎಲ್ಲ ವಿಚಾರದಲ್ಲೂ ಅಬ್ಸ್ಟೆಕಲ್ಲು, ಲಾಸ್ಟಲ್ಲಿ ವಿನ್ನಿಂಗು. ಹೇಳ್ತಾರಲ್ಲ, ಕೊಟ್ಟರು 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 ಕಾಯಿಸ್ಬಿಟ್ಟು ಕೊಟ್ಟರು ಅಂತ, ಹಾಗೆ ಈ ತಿಂಗಳು. ಎಜುಕೇಷನಲ್ಲಿ ಅಬ್ಸ್ಟೆಕಲ್ ಇದೆ, ಕೆಲವು ಟೈಮ್ ಬಂಕ್ ಆಗ್ತಾರೆ, ಕೆಲವು ಟೈಮ್ ಹೋಗ್ತಾರೆ, ಒಂದು ಸಲ ಇಷ್ಟಪಟ್ಟು ಓದ್ತಾರೆ, ಇನ್ನೊಂದು ಸಲ ಕಷ್ಟಪಟ್ಟು ಓದ್ತಾರೆ, ಎರಡು ತೋರಿಸ್ತಾ ಇದೆ. ಜಾಬಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ಅವಮಾನ ಅಪವಾದ ಬರುತ್ತೆ, ಆದರೆ ಲಾಸ್ಟಲ್ಲಿ ಸಾಲ್ವ್ ಆಗ್ತಕ್ಕಂಥದ್ದು ತೋರಿಸುತ್ತೆ. ಸ್ವಲ್ಪ ಪ್ರೆಷರು ಕಿರಿಕಿರಿ ಹೆಚ್ಚಾಗಿರುತ್ತೆ, ಲಾಸ್ಟಿಗೆ ಲಾಭ ಆಗ್ತಕ್ಕಂಥದ್ದು. ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಸ್ವಲ್ಪ ಕಾಂಪಿಟೇಷನ್ ಹೆಚ್ಚಾಗುತ್ತೆ ತಿಂಗಳು, ಆದರೂ ಲಾಭ ಬರುತ್ತೆ. ಕಾಂಪಿಟೇಷನ್ಗೆ ಎಫರ್ಟ್ ಹಾಕಿ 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 ಮಾಡ್ಬೋದು, ಇನ್ನೊಬ್ಬರು ಬೈಕೊಂಡ್ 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 ಬಿಸ್ನೆಸ್ ಮಾಡೋದು, ಅವ್ರ ಕಾಂಪಿಟೇಷನ್ ವಿರುದ್ಧನೇ ಓಡಾಡೋದು ಸ್ವಲ್ಪ ಈ ತಿಂಗಳು ಹೆಚ್ಚಾಗಿದೆ. ಹಾಗೆ ಮದುವೆ ಜೀವನದಲ್ಲಿ ಸ್ವಲ್ಪ ಗಲಾಟೆಗಳು ಬರ್ತಕ್ಕಂಥದ್ದು ತೋರಿಸ್ತಾ ಇದೆ, ತಾತ್ಕಾಲಿಕ ಸಪ್ರೇಷನ್ಗಳು ತೋರಿಸ್ತಾ ಇದೆ, ಮತ್ತೆ ಅದು ಸರಿ ಹೋಗ್ತಕ್ಕಂಥದ್ದು. ಆರೋಗ್ಯ ಸ್ವಲ್ಪ ಕೆಡುತ್ತೆ, ಆರೋಗ್ಯದ ಕಡೆ ಗಮನ ಕೊಟ್ಕೊಳ್ಳಿ, ಅದಕ್ಕೆ ಮೆಡಿಸಿನ್ ಸಿಗ್ತಕ್ಕಂಥ ಸಮಯ. ನೆಕ್ಸ್ಟ್ ಕನ್ಯಾ ಲಗ್ನ. ಎಜುಕೇಷನ್ ಸಾಧಾರಣವಾಗಿದೆ, ಹಾಗೆ ಜಾಬಲ್ಲಿರ್ತಕ್ಕಂಥವ್ರಿಗೆ ಉತ್ತಮವಾಗಿದೆ. ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಹಣ ರೊಟೇಷನ್ ತುಂಬ ಚೆನ್ನಾಗಾಗುತ್ತೆ. ಹಾಗೆ ಮದುವೆ ಜೀವನದಲ್ಲಿ ಸ್ವಲ್ಪ ಎಷ್ಟೇ ಈಗೋ ಕ್ಲ್ಯಾಶ್ ಇದ್ದರೂ ಕೂಡ ಕಡಿಮೆ ಆಗುತ್ತೆ, ಕಾಂಪ್ರಮೈಸ್ ಆಗ್ತೀರಾ. ಹೊಸ ವಧುವರನ್ನ ಹುಡುಕ್ತಾ ಇದ್ದರೆ ಮದುವೆ ಸೆಟ್ ಆಗ್ತಕ್ಕಂಥ ಸಮಯ. ಹಾಗೆ ಆರೋಗ್ಯ ನಾರ್ಮಲ್ ಆಗಿರ್ತಕ್ಕಂಥದ್ದು ತೋರಿಸ್ತಾ ಇದೆ. ಹಾಗೆ ನೆಕ್ಸ್ಟು ತುಲಾ ಲಗ್ನ. ತುಲಾ ಲಗ್ನದವ್ರಿಗೆ ಸ್ವಲ್ಪ ಗಲಾಟೆಗಳು ಹೆಚ್ಚಾಗುತ್ತೆ ಮನೆಗಳಲ್ಲಿ, ಸ್ವಲ್ಪ ಸಮಾಧಾನವಾಗಿರಿ. ಎಜುಕೇಷನ್ ಕಾನ್ಸಂಟ್ರೇಷನ್ ಮಾಡೋಕ್ಕಾಗಲ್ಲ, ಮೊಬೈಲ್ ಅಡಿಕ್ಷನ್ ಜಾಸ್ತಿ ಆಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಜಾಬಲ್ಲಿರ್ತಕ್ಕಂಥವ್ರಿಗೆ ಉತ್ತಮವಾಗಿದೆ. ಜಾಬ್ ಹುಡುಕ್ತಾ ಇರೋರು ಕೂಡ ಜಾಬ್ ಸಿಗ್ತಕ್ಕಂಥ ಒಂದು ಸಮಯ. ಹಾಗೆ ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಹಣ ತುಂಬ ಚೆನ್ನಾಗಿ ಬರುತ್ತೆ, ಮತ್ತು ಇನ್ವೆಸ್ಟ್ಮೆಂಟ್ ಖರ್ಚು ಜಾಸ್ತಿ ಆಗ್ತಕ್ಕಂಥ ತೋರಿಸ್ತಾ ಇದೆ. ಮದುವೆ ಜೀವನದಲ್ಲಿ ಗಲಾಟೆಗಳು ಜಾಸ್ತಿ ಆಗುತ್ತೆ, ಸೆಪ್ರೇಷನ್ಗಳು ಜಾಸ್ತಿ ಆಗುತ್ತೆ, ಕೋರ್ಟ್ ಕೇಸ್ ಹೋಗ್ತಕ್ಕಂಥ ಸಾಧ್ಯತೆ ತೋರಿಸ್ತಾ ಇದೆ. ಹಾಗೆ ಹೊಸ ವಧುವರನ್ನು ಹುಡುಕ್ತಾ ಇದ್ದರೆ ಸಂಬಂಧಗಳು ಇಷ್ಟ ಇಲ್ಲದೇ ಮುರಿದು ಬೀಳ್ತಕ್ಕಂಥ ಸಾಧ್ಯತೆ ಹೆಚ್ಚಾಗಿ ತೋರಿಸ್ತಾ ಇದೆ. ಆರೋಗ್ಯ ಸ್ವಲ್ಪ ಚೆನ್ನಾಗಿಲ್ಲ, ಆರೋಗ್ಯದ ಕಡೆ ಗಮನ ಕೊಟ್ಕೊಳ್ಳಿ. ಸ್ವಲ್ಪ ಸ್ಕಿನ್ ಡಿಸೀಸ್ಗಳು ಜಾಸ್ತಿ ಆಗ್ತಕ್ಕಂಥ ಸಾಧ್ಯತೆ ಈ ತಿಂಗಳಲ್ಲಿ ತೋರಿಸ್ತಾ ಇದೆ. ನೆಕ್ಸ್ಟು ವೃಶ್ಚಿಕ ಲಗ್ನ. ವೃಶ್ಚಿಕ ಲಗ್ನದವ್ರಿಗೆ ಇಂಟೆಲಿಜೆನ್ಸ್ ಜಾಸ್ತಿ ಆಗುತ್ತೆ, ಜ್ಞಾನಾರ್ಜನೆ ಜಾಸ್ತಿ ಆಗುತ್ತೆ, ಬಟ್ ಸ್ವಲ್ಪ ಸೋಂಬೇರಿತನ ಬಿಡಬೇಕು. ಜಾಬಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ಕಿರಿಕಿರಿ ಮೈಂಡ್ಸೆಟ್ ಹೆಚ್ಚಾಗುತ್ತೆ, ಆದರೂ ಮಾಡ್ತಕ್ಕಂಥದ್ದು. ಇದು ಸಾಫ್ಟ್ವೇರ್, ಕ್ರಿಯೇಟಿವ್ ಫೀಲ್ಡ್, ಡಿಸೈನ್ ಫೀಲ್ಡಲ್ಲಿರ್ತಕ್ಕಂಥವ್ರು ಒಳ್ಳೆಯದು. ಬಿಸ್ನೆಸ್ಸಲ್ಲಿರ್ತಕ್ಕಂಥವ್ರಿಗೆ ರೊಟೇಷನ್ ಕಷ್ಟದಿಂದ ದುಡ್ಡು ದುಡ್ಡಾಗ್ತಕ್ಕಂಥದ್ದು. ತುಂಬ ಎಕ್ಸ್ಪೆಕ್ಟೇಷನ್ ಇಟ್ಕೋತೀರಾ, ಈ ದಿನ ಇಷ್ಟಾಗಬೇಕು, ಈ ಮಂತ್ ಇಷ್ಟಾಗಬೇಕು ಅಂತ, ಅಷ್ಟಾಗೋದಿಲ್ಲ. ಸ್ವಲ್ಪ ದುಡ್ಡು ಬಂದರೂ ಕೂಡ ನೆಮ್ಮದಿ ಕಳ್ಕೊಳ್ತಕ್ಕಂಥದ್ದು ಸ್ವಲ್ಪ ಮಟ್ಟಿಗೆ ತೋರಿಸ್ತಾ ಇದೆ. ಇನ್ನೊಂದು ಕಡೆ ಎಂಜಾಯ್ಮೆಂಟ್ ಮೈಂಡು, ಇಲ್ಲೇನೇ ಬಿಸ್ನೆಸ್ ಆ ಕಡೆ ಈ ಕಡೆ ಅಡಚಣೆ ಆಗಲಿ, ಸ್ವಲ್ಪ ಎಂಜಾಯ್ ಮಾಡಬೇಕು, ಬಟ್ಟೆ ತೊಗೋಬೇಕು, ಅಲ್ಲಿ ಸ್ಟೈಲ್ ಮಾಡಬೇಕು ಅನ್ನೋದು ಸ್ವಲ್ಪ ಹೆಚ್ಚಾಗುತ್ತೆ. ಹಾಗೆ ಮದುವೆ ಜೀವನದಲ್ಲಿ ಪ್ರೀತಿ ಹೆಚ್ಚಾಗುತ್ತೆ, ಆ ಪ್ರೀತಿ ಹೆಚ್ಚಾಗೆ ಜಗಳ ಆಗುತ್ತೆ, ಸ್ವಲ್ಪ ಸಮಾಧಾನವಾಗಿರಿ. ಹೊಸ ವಧುವರನ್ನ ಹುಡುಕ್ತಾ ಇದ್ರೂ ಕೂಡ ಡಿಮ್ಯಾಂಡ್ಸ್ ಪ್ರಾಬ್ಲಮ್ ಹೆಚ್ಚಿಗೆ ಆಗುತ್ತೆ. ನಾನು ಅನ್ಕೊಂಡಂಗೆ ಹುಡುಗಿ ಸಿಗ್ತಾ ಇಲ್ಲ, ಹುಡುಗ ಸಿಗ್ತಾ ಇಲ್ಲ, ಡಿಮ್ಯಾಂಡ್ ನೀವು ರಿಜೆಕ್ಟ್ ಮಾಡಿದರೆ ಅವ್ರು ಮಾಡ್ತಾರೆ, ಅವ್ರು ಮಾಡಿದ್ರೆ ನೀವು ಮಾಡ್ತೀರಾ, ಇದು ಹೆಚ್ಚಾಗುತ್ತೆ ಗೋಚಾರದಲ್ಲಿ. ಆರೋಗ್ಯ is excellent. ವೃಶ್ಚಿಕ ಲಗ್ನ ವೆರಿ ವೆರಿ ಎಕ್ಸಲೆಂಟ್. ಮೆಡಿಸಿನ್ನು ಸಿಗ್ತಕ್ಕಂಥದ್ದು ಸಮಸ್ಯೆ ಇದ್ದರೆ ಬಹಳ ಅದ್ಭುತವಾಗಿ ತೋರಿಸ್ತಾ ಇದೆ. ನೆಕ್ಸ್ಟು ಧನುರ್ ಲಗ್ನ. ಧನುರ್ ಲಗ್ನದವ್ರಿಗೆ ಎಜುಕೇಷನ್ ಎಕ್ಸಲೆಂಟ್, ಮುನ್ನಡೆ ಆಗ್ತಕ್ಕಂಥದ್ದು. ಜಾಬಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ಮಟ್ಟಿಗೆ ಆಲಸ್ಯ ಹೆಚ್ಚಾಗ್ತಕ್ಕಂಥದ್ದು. ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ನಾರ್ಮಲ್ ಹಣ ಬರ್ತಕ್ಕಂಥದ್ದು ತೋರಿಸ್ತಾ ಇದೆ. ಮದುವೆ ಜೀವನದಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ಪ್ರೀತಿ ಕಡಿಮೆ ಆಗ್ತಕ್ಕಂಥದ್ದು ಸ್ವಲ್ಪ ಮಟ್ಟಿಗೆ ತೋರಿಸುತ್ತೆ. ಸ್ವಲ್ಪ ಆ ವಿಷಯದಲ್ಲಿ ಕೇರಿಂಗ್ ಮಾಡಿ, ಇಲ್ಲಾಂದರೆ ಕೇರಿಂಗ್ ಮಾಡಬೇಕಷ್ಟೆ. ಹೊಸ ವಧುವರನ್ನು ಹುಡುಕ್ತಾ ಇದ್ರೂ ಕೂಡ ಇಷ್ಟ ಆಗದೇ ಇರತಕ್ಕಂಥದ್ದು. ನೀವಿಷ್ಟ ನೀವು ಪ್ರೀತಿ ಕಳ್ಕೊತೀರಾ, ಇಲ್ಲ ಅವ್ರು ಪ್ರೀತಿ ಕಳ್ಕೊತಾರೆ, ಸ್ವಲ್ಪ ನೋಡ್ತಕ್ಕಂಥ ವಿಷಯದಲ್ಲೂ. ಆರೋಗ್ಯ ಸ್ವಲ್ಪ ಅಷ್ಟು ಚೆನ್ನಾಗಿಲ್ಲ, ಆರೋಗ್ಯದ ಕಡೆ ಗಮನ ಕೊಟ್ಕೊಳ್ಳಿ. ಧನುರ್ ಲಗ್ನ ಆರೋಗ್ಯ ಕೆಡತಕ್ಕಂಥ ತೋರಿಸ್ತಾ ಇದೆ. ನೆಕ್ಸ್ಟ್ ಮಕರ ಲಗ್ನ. ಮಕರ ಲಗ್ನದವ್ರಿಗೆ ಎಜುಕೇಷನ್ ಕಾನ್ಸಂಟ್ರೇಷನ್ ತಪ್ಪತಕ್ಕಂಥದ್ದು ತೋರಿಸ್ತಾ ಇದೆ, ಅಷ್ಟು ಚೆನ್ನಾಗಿಲ್ಲ. ಜಾಬಲ್ಲಿರ್ತಕ್ಕಂಥವ್ರಿಗೆ ಸ್ಟ್ರೆಸ್ಸು, ಬಿಸಿ ಬಿಸಿ ಆಗ್ತಕ್ಕಂಥದ್ದು, ಟೆನ್ಷನ್ನು ಸ್ವಲ್ಪ ಹೆಚ್ಚಾಗ್ತಕ್ಕಂಥ ಟೈಮು, ಎಲ್ಲ ವಿಷಯದಲ್ಲೂ ಎಫರ್ಟ್ ಜಾಸ್ತಿ ಇರುತ್ತೆ ಈ ತಿಂಗಳು.
ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಎಫರ್ಟ್ ಸಿಕ್ಕಾಪಟ್ಟೆ ಹಾಕಿದರೆ ಸ್ವಲ್ಪ ಮಟ್ಟಿಗೆ ದುಡ್ಡು ಕಾಸು ಬರ್ತಕ್ಕಂಥದ್ದು ತೋರಿಸ್ತಾ ಇದೆ. ಎಫರ್ಟ್ ಕಡಿಮೆ ಹಾಕಿದರೆ ಕಡಿಮೆ ಹಣ. ಮದುವೆ ಜೀವನದಲ್ಲಿ ಮಾತುಕತೆಯಿಂದ ಕಿರಿಕ್ಗಳು ಜಾಸ್ತಿ ಆಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಸ್ವಲ್ಪ ಮಾತುಕತೆ ನೋಡ್ಕೊಂಡು ಆಡಿ, ಇಲ್ಲಾಂದರೆ ಅದು ಸೆಪರೇಷನಿಗೆ ಕಾರಣ ಆಗ್ಬೋದು. ಹಾಗೆ ಆರೋಗ್ಯ ಸ್ವಲ್ಪ ನ್ಯೂಟ್ರಲ್ ಆಗಿದೆ ಅಂತ ಏನು ಮೇಜರ್ ಪ್ರಾಬ್ಲಮ್ಸ್ ಇಲ್ಲ. ಸಣ್ಣ ಪುಟ್ಟ ಬಂದರೆ ಕ್ಯೂರಿಂಗ್ ಆಗ್ತಕ್ಕಂಥದ್ದು ತೋರಿಸ್ತಾ ಇದೆ. ನೆಕ್ಸ್ಟ್ ಕುಂಭಲಗ್ನ. ಕುಂಭಲಗ್ನದವರಿಗೆ ಎಜುಕೇಷನ್ ಉತ್ತಮವಾಗಿದೆ. ಜಾಬಲ್ಲಿರ್ತಕ್ಕಂಥವ್ರಿಗೆ ಸಾಧಾರಣವಾಗಿದೆ. ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಹಣ ಬರುತ್ತೆ, ಬಟ್ ಅಷ್ಟೇ ಖರ್ಚು, ಅಷ್ಟೇ ಇನ್ವೆಸ್ಟ್ಮೆಂಟು, ಮತ್ತು ಅವ್ರಿವ್ರಿಗೆ ಕೊಡೋದು ಸ್ವಲ್ಪ ಹೆಚ್ಚಾಗಿ ತೋರಿಸ್ತಾ ಇದೆ. ಬಟ್ ಹಣದ ಲಂಸಮ್ ಬರ್ತಕ್ಕಂಥ ಒಂದು ಸಮಯ. ಮದುವೆ ಜೀವನದಲ್ಲಿರ್ತಕ್ಕಂಥವ್ರಿಗೆ ಉತ್ತಮವಾಗಿದೆ. ಗಲಾಟೆ ಇದ್ದರೆ ಕಡಿಮೆ ಆಗುತ್ತೆ. ಯಾರು ಬಿಟ್ಟೋಗಿದ್ರೆ ವಾಪಸ್ ಬರ್ತಕ್ಕಂಥ ಸಾಧ್ಯತೆ ಏನಾರ ಮಾತುಕತೆಯಲ್ಲಿದ್ದರೆ. ಹಾಗೆ ಹೊಸ ಓದೋರನ್ನು ಹುಡುಕ್ತಾ ಇದ್ದರೆ ಸೆಟ್ ಆಗ್ತಕ್ಕಂಥ ಒಂದು ಟೈಮು. ಆದರೆ ಸಣ್ಣ ಪುಟ್ಟ ಅಡಚಣೆಗಳಿರ್ತಕ್ಕಂಥದ್ದು ಕಂಡು ಬರ್ತಾ ಇದೆ. ಆದರೂ ಅದನ್ನು ಮೀರಿ ನೀವು ಟ್ರೈ ಮಾಡ್ಬೋದು, ಸೆಟ್ ಆಗುತ್ತೆ. ಆರೋಗ್ಯ ಸಾಧಾರಣವಾಗಿರ್ತಕ್ಕಂಥದ್ದು ತೋರಿಸ್ತಾ ಇದೆ. ಲಾಸ್ಟ್ ಒನ್ ಮೀನಾ ಲಗ್ನ. ಎಲ್ಲದಕ್ಕೂ ಸೆಲ್ಫ್ ಎಫರ್ಟ್ ಜಾಸ್ತಿ ಹಾಕಬೇಕು, ಈ ತಿಂಗಳು ವಿನ್ ಆಗ್ತೀರಾ. ಎಜುಕೇಷನ್ ಸೆಲ್ಫ್ ಎಫರ್ಟ್ ಹಾಕಿದರೆ ಮೀಡಿಯಮ್, ಹಾಕಿಲ್ವಾ ಡಲ್. ಜಾಬು ಸೆಲ್ಫ್ ಎಫರ್ಟ್ ಹಾಕಿದರೂ ಸ್ವಲ್ಪ ವೇಸ್ಟು. ವೇಸ್ಟ್ ಅಂದರೆ ನಿಮಗೇನು ಅಷ್ಟು ಪ್ರೀತಿ ಹುಟ್ಟಲ್ಲ, ಸ್ವಲ್ಪ ಒದ್ದಾಡ್ತಕ್ಕಂಥ ಕಾಂಬಿನೇಷನ್ ಹೆಚ್ಚಾಗಿದೆ, ಸ್ವಲ್ಪ not satisfied, focus ಮಾಡೋಕ್ಕಾಗಲ್ಲ ಅಂತ ಒಂದು ತಿಂಗಳಾಗುತ್ತೆ. ಜಾ ಬಿಸ್ನೆಸ್ಸಲ್ಲಿರ್ತಕ್ಕಂಥವ್ರಿಗೆ ಹಣ ಕಡಿಮೆ ಬರುತ್ತೆ, ಎಷ್ಟೇ ಸೆಲ್ಫ್ ಎಫರ್ಟ್ ಹಾಕಿದರೂ ಹಣ ಕಡಿಮೆ. ಮದುವೆ ಜೀವನದಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ಗಲಾಟೆ ತೋರಿಸ್ತಾ ಇದೆ, not interested, ಅಥವಾ ನಾನು ಅಂದ್ಕೊಂಡಂಗೆ ಇಲ್ಲ, ನೀನು ಈ ಥರ ಮಾಡೋದ್ರಿಂದ ಹಂಗಾಗುತ್ತೆ ಹಿಂಗಾಗುತ್ತೆ, ಯಾವುದೋ ಒಂದು ವಿಚಾರಕ್ಕೆ ಜಗಳ ತೋರಿಸ್ತಾ ಇದೆ. ಸಮಾಧಾನ. ಆರೋಗ್ಯ ಅಷ್ಟು ಚೆನ್ನಾಗಿಲ್ಲ, ಆರೋಗ್ಯದ ಕಡೆ ಫೋಕಸ್ ಮಾಡ್ಕೊಳ್ಳಿ. ನೀ ಕೈಯಾರ ಮಾಡ್ಕೊಳ್ತಕ್ಕಂಥ ಸ್ವಲ್ಪ ಸಮಸ್ಯೆಗಳು ತೋರಿಸ್ತಾ ಇದೆ. ಕರೆಕ್ಟಾಗಿ ಯಾವ ಟೈಮಿಗೆ ಆ ಟೈಮಿಗೆ ಊಟ ತಿನ್ನಲ್ಲ, ಕರೆಕ್ಟಾಗಿ ನೀರು ಕುಡಿಯಲ್ಲ, ಅಥವಾ ಏನೋ ಒಂದು ಲೇಜಿತನನೋ ಫೋಕಸ್ ಇಲ್ಲದೆ ಇಲ್ಲದೇನೋ ಆರೋಗ್ಯದ ಮೇಲೆ ಸ್ವಲ್ಪ ಸಮಸ್ಯೆ ಮಾಡ್ಕೊಳ್ತಕ್ಕಂಥದ್ದು ತನಗೆ ತಾನೇ ಹೆಚ್ಚಾಗಿ ತೋರಿಸ್ತಾ ಇದೆ. ಸ್ವಲ್ಪ ಹೆಚ್ಚಾಗೋದ್ರ ಕಡೆ ಗಮನ ಕೊಡ್ಕೊಳ್ಳಿ. ಇಷ್ಟು ಮೀನಾ ಲಗ್ನ, ಇಷ್ಟು ಬುಧನ ಪ್ರವೇಶದ ಫಲಗಳು ಇಪ್ಪತ್ತಾರನೇ ತಾರೀಕು ಮಾರ್ಚ್ವರೆಗೂ ಕೂಡ. ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.